Hi, hello, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಹಿಂದಿನ ಒಂದು ವಿಡಿಯೋದಲ್ಲಿ ಸಿಂಗಲ್ ಡಿಜಿಟ್ ಟೂ ನಂಬರ್ಸ್ ಕೊಟ್ಟಾಗ ಹೇಗೆ ಅಡಿಷನ್ ಮಾಡೋದು ಅನ್ನೋದ್ರ ಬಗ್ಗೆ ನೋಡಿದ್ವಿ ಅಲ್ವಾ? ಈ ಒಂದು ವಿಡಿಯೋದಲ್ಲಿ ನಾವು ಸಿಂಗಲ್ ಡಿಜಿಟ್ನ ಈ ಥರ ತ್ರೀ ನಂಬರ್ಸ್ ಕೊಟ್ ಕೊಟ್ಟಾಗ ಯಾವ ರೀತಿ ಅಡಿಷನ್ ಮಾಡೋದು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಓಕೆ, ನಿಮಗೆಲ್ಲ ತಿಳಿದೇ ಇದೆ, ಈ ಪಕ್ಕದಲ್ಲಿ ಯಾವುದೇ ಒಂದು ಸಿಂಬಲ್ ಇಲ್ಲ ಅಂದಾಗ ಪ್ಲಸ್ ಇದೆ ಅಂತ ಅರ್ಥ ಅಲ್ವಾ? ಈಗ ತ್ರೀ ಕೊಟ್ಟಿದ್ದಾರಲ್ವ first number, so one two three. Next add five, next add one. Total ಎಷ್ಟಾಯಿತು? Five six seven eight nine. Answer nine. ಅದೇ ಥರ add five plus one plus one. Answer is five six seven. Next add two, add two, add five. Total answer five six seven eight nine. Answer is nine. Next add one, add five, add one. Answer ಬಾರ್ಗೆ ಎಷ್ಟು ಬಿಟ್ ಟಚ್ ಆಗಿದ್ದಾವೆ? Five six seven. Answer is seven. Next add one, add five, add two. Answer ಬಾರ್ಗೆ ಎಷ್ಟು ಬಿಟ್ ಟಚ್ ಆಗಿದ್ದಾವೆ? Five six seven eight. Answer eight. Next add two, add one, add five. Five six seven eight. Answer eight. Next problem, add one, add five, add three. Answer nine. Two, add one, add six. Five six seven eight nine. Next five plus one plus two. Answer five six seven eight. Answer is eight. Add six, add one, add two. Answer nine.
Add one, add three, add five, answer nine. Next add two, add one, add five, add zero. Zero ಅಂದರೆ ನೋ ವ್ಯಾಲ್ಯೂ, ಸೊ ಯಾವುದೇ ಬೀಡನ್ನ ಮೇಲ್ಗಡೆ ಅನ್ನೋ ಅವಶ್ಯಕತೆ ಇಲ್ಲ. So five six seven eight, answer eight. Okay, next five, add one, add one, add one, answer eight. Next six one zero ಅಂದರೆ ಯಾವುದೇ ಬೀಡನ್ನ ಮೂವ್ ಮಾಡೋ ಅವಶ್ಯಕತೆ ಇಲ್ಲ. Two, answer is nine. Next seven one one, answer nine. Next five three zero ಅಂದರೆ ಯಾವುದೇ ಬೀಡ್ಸ್ನ ಮೂವ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. Add one, answer nine. Next add one, add five, add two and add one, answer nine. Add two, add one, add one, add five, answer nine. Add five, add one, add one, add two, answer nine. ಅಂದರೆ ಇಲ್ಲಿ ಒಂದೇ ರಾಡಲ್ಲಿ ನಾವು ಸಿಂಗಲ್ ಡಿಜಿಟ್ ಮಾಡ್ತಿರೋದ್ರಿಂದ ಒಂದೇ ಯೂನಿಟ್ಸ್ ರಾಡಲ್ಲೇ ನಾವು ಮಾಡ್ತಾ ಇದ್ದೀವಿ. ಈಗ ಟೂ ಡಿಜಿಟ್ಸ್ ತ್ರೀ ಡಿಜಿಟ್ಸ್ ಅಂದರೆ one thirty five, four hundred and fifty six ಆ ಥರ ಕೊಟ್ಟಾಗ ನಾವು ಪಕ್ಕದಲ್ಲಿ ರಾಡ್ಸ್ನೆಲ್ಲ ಯೂಸ್ ಮಾಡಿಬಿಟ್ಟು ಅಡಿಷನ್ನು ಸಬ್ಸ್ಟ್ರಾಕ್ಷನ್ನು ಮಾಡಬೇಕಾಗುತ್ತೆ. ಈಗ ಸಿಂಪಲ್ ಆಗಿ ಫಿಂಗರ್ ಮೂಮೆಂಟ್ನ ನಾವು ಕಲಿತಾ ಇರೋದ್ರಿಂದಾಗಿ ಸಿಂಪಲ್ ಆಗಿರ್ತಕ್ಕಂಥ ಒಂದು ಪ್ರಾಬ್ಲಮ್ಸ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಆ ಥರ three digit four hundred and fifty six, three hundred and forty eight ಈ ಥರ ಬಂದಾವಾಗ ಯಾವ ಥರ ಅಡಿಷನ್ ಮಾಡಬೇಕು, ಯಾವ ಥರ ಸಬ್ಸ್ಟ್ರಾಕ್ಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆಲ್ಲ ತಿಳಿಸಿ ಕೊಡ್ತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.